ನೀವು ನಿಮ್ಮ ಹೆಂಡತಿ ಮಕ್ಕಳುಗಳ ಹತ್ರ ವೀರಾವೇಶದಲ್ಲಿ ನಾವು ಸಾಹೇಬ್ರು ಸಾಹೇಬ್ರು ಅನ್ನುವಂಥ ಜನಗಳಿಟ್ಕೊಂಡು ಮೆರೆದಾಡೋದಲ್ಲ. ನೀವು ಕಾಯ್ದೆ ಕಾನೂನುಗಳಿಗೆ ನಿಷ್ಠರಾಗಿ ಕೆಲಸ ಮಾಡಿ ಹೀರೋಗಳಾಗಿ. ಇದ್ಯಾವುದು ಯಾವುದೋ MLA ಮಂತ್ರಿಗಳಿಗೆ ನೀವು ಒಂದು ರೀತಿಯಲ್ಲಿ ಊಳ್ಗ ಮಾಡೋ ರೀತಿಯಲ್ಲಿ, ಅವ್ರದ್ದು ಚಾಕ್ರಿ ಮಾಡುವಂಥ ರೀತಿಯಲ್ಲಿ ವರ್ತಿಸಿ ನಿಮ್ಮ ಮಾನ ಮರ್ಯಾದೆ ಮತ್ತು ನೀವು ಕೂತಿರುವಂಥ ಜಾಗದ ಘನತೆ ಏನಿದೆ ಆ ಘನತೆಯನ್ನು ಕಳಿಬೇಡಿ. ನಾವು ನಮಗೆ ಪದೇ ಪದೇ ಅಧ್ಯಕ್ಷ ಹೇಳ್ತಾ ಇದ್ದಾರೆ ನಮಗೆ ಬೇಜಾರಾಗ್ತಾ ಇದೆ ಅಂತ. ಬೇಜಾರಾಗ್ತಾ ಇದೆ, ಆದರೆ ನಿಮಗಿನ್ನೂ ಬೇಜಾರಾಗ್ತಾ ಇಲ್ಲ. ನಮ್ಮ ಮಾನ ಮರ್ಯಾದೆ ಅನ್ನುವಂಥದ್ದು ಊರು ಬಾಗ್ಲಾಗ್ತಾ ಇದೆ ಅಂತ ಅನ್ನುವಂಥದ್ದು ನಿಮಗೆ ಗೊತ್ತಿಲ್ಲದೆ ಇರುವಂಥ ಸ್ಥಿತಿನಲ್ಲಿ, ಒಬ್ಬ ಅಪ್ರಜ್ಞೆಯ ಸ್ಥಿತಿನಲ್ಲಿ ಅನ್ಕಾನ್ಷಿಯಸ್ಫುಲ್ ಆಗಿದ್ದೀರಾ ನೀವು. ಹಾಗಾಗಿ KRS ಪಕ್ಷ ಇದನ್ನ ಬಿಡಲ್ಲ, ಕೇಳುತ್ತೆ. ಇಲ್ಲಿ ಪಕ್ಕದಲ್ಲೇ ನಾವೆಲ್ಲ ಹೊರಗಡೆಯಿಂದ ಹೋಗಿ ತೆರವು ಮಾಡ್ಕೊ ಬರ್ತಾ ಇದೀವಿ ಅಂತ. ಹೊರಗಡೆ ಕಾಲು ಹಾಕಿದ್ರೆ ಎಡಗಡೆ ಕಾಣಿಸುತ್ತೆ, ಬಲಗಡೆ ಕಾಣಿಸುತ್ತೆ, ಎದುರುಗಡೆ ಕಾಣಿಸುತ್ತೆ. ಮತ್ತೆ ಕುಡಿಯುವ ನೀರಿನ ಘಟಕದಲ್ಲಿ ಯಾರು ಅವ್ರ ಅಪ್ತಿರ್ದ ದುಡ್ಡು, ಕುಡಿಯುವ ನೀರಿನ ಘಟಕ ಮಾಡೋದಕ್ಕೆ ಯಾಕೆ ಅವ್ರ ಫೋಟೋ ಹಾಕಿಸಿದಿರಾ? ಇದೆಲ್ಲ ಸುಮ್ಮನೆ. ಇದು ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಆಯಾಮಕ್ಕೆ KRS ಪಕ್ಷದ ಸೈನಿಕರನ್ನ ಕರ್ಕೊಂಡು ಹೋಗ್ಬೇಕಾಗಿ ಆಗ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಇಮಿಡಿಯೇಟ್ ಆಗಿ. ಯಾರು ಕಮಿಷನರ್ ಪ್ರತಾಪ್ ರೆಡ್ಡಿ ಅವರು, ಪೊಲೀಸ್ ಕಮಿಷನರ್ ಪ್ರತಾಪ್ ರೆಡ್ಡಿ ಅವರು, ನಿಮ್ಮವ್ರು ಹೇಳ್ತಾರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಕಂಪ್ಲೇಂಟ್ ಕೊಡಿ ಅಂತ. ಏನ್ ಕಂಪ್ಲೇಂಟ್ ಕೊಡಬೇಕು? ಕೆಲಸ ನಾವು ಮಾಡ್ತಾ ಇದೀವಾ ಅಥವಾ ನಾವೇನು ಮನವಿ ಪತ್ರ ಕೊಡಬೇಕಾ? ನಿಮಗೆ ಅಲ್ಲೇನು ಅಕ್ರಮ ಆಗಿದೆ ಅಂತ ಅನ್ನೋದನ್ನ ನಿಮ್ಮ ಗಮನಕ್ಕೆ ತಂದ ತಕ್ಷಣ ಅದನ್ನ ಕ್ರಮ ತೆಗೆದುಕೊಳ್ಬೇಕಾಗಿರುವಂಥದ್ದು ನಿಮ್ಮ ಜವಾಬ್ದಾರಿ. ಅದಕ್ಕೆ ನಿಮಗೆ ಸಂಬಳ ಕೊಡ್ತಾ ಇರುವಂಥದ್ದು, ನಿಮಗೆ ವೆಹಿಕಲ್ಗಳು ಕೊಟ್ಟಿರುವಂಥದ್ದು, ನಿಮಗೆ ಕಿಸಿನಲ್ಲಿ ಬೇರೆ ಗನ್ನು, ಇದೆಲ್ಲ ಜನಗಳು ಕೊಡ್ತಾ ಇರುವಂಥ ತೆರಿಗೆ ಹಣದಿಂದ ನಿಮಗೆ ಕೊಡ್ತಾ ಇರುವಂಥದ್ದು. ನಾವು ಕೆಲಸ ಮಾಡಬೇಕು ಅಂತೇಳಿ ನಿಮಗೆ ಗೌರವ ಇದ್ರೆ ನೀವು ಕೂತಿರುವಂಥ ಜಾಗಕ್ಕೆ ಬರಬೇಕಾದ್ರೆ ನೀವೇನು ಪ್ರತಿಜ್ಞೆ ಸ್ವೀಕರಿಸಿ ಬಂದಿದ್ದೀರಾ ಅದಕ್ಕೆ ನೀವು ಉತ್ತರ ಕೊಡಿ. ಮತ್ತೆ ನಿಮ್ಮ ಕಾಯ್ದೆ ಕಾನೂನುಗಳಿಗೆ ನಿಷ್ಠರಾಗಿ ಕೆಲಸ ಮಾಡಿ. ಅಲ್ಟಿಮೇಟ್ ಆಗಿ ಪ್ರಜಾಪ್ರಭುತ್ವದಲ್ಲಿ ಮತದಾರರಿಗೆ ನಿಷ್ಠರಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಯಾವುದೋ ರಾಜಕಾರಣಿ ಬೂಟ್ ನೆಕ್ಕುವಂತ ಕೆಲಸ ಮಾಡ್ತು ಅಂತಂದ್ರೆ ನೀವು ಯಾವ ಹುದ್ದೆ ಇಟ್ಕೊಂಡು ನಮ್ಗೆ ಗೌರವ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀರೋ ನಿಮಗೆ ಗೌರವ ಅಲ್ಲ, ಅವಮಾನ ಆಗುತ್ತೆ. ಈಗಾದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ನೋಡ್ತಾರೆ ನಿಮ್ಮ ಅವಮಾನ ಆಗ್ತಾ ಇರುವಂಥದ್ದನ್ನ. ನಿಮ್ಮ ಕೆಲಸ ಮಾಡಿ ಘನತೆ ಹೆಚ್ಚಿಸ್ಕೊಳ್ಳಿ. ಮುಂದೆ ಬರುವಂಥ ಅಧಿಕಾರಿಗಳು ಯಾರಿದ್ದಾರೆ ಆ ಜಾಗವನ್ನು ಅಲಂಕರಿಸುವಂಥವರು, ಅವರು ಕೆಲಸ ಮಾಡೋದ್ರ ಮುಖಾಂತರ ನಾವು ನಮ್ಮ ಕರ್ತವ್ಯಕ್ಕೆ ಗೌರವ ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ ಅಂತ ಅನ್ನುವಂಥದ್ದು ಆಗಬೇಕು. ಆಗಿಲ್ಲ ಅಂದರೆ ನೀವು ಯಾರ್ಯಾರು ಏನು ಸಿಂಗಮ್ಗಳು ಯೂನಿಫಾರ್ಮ್ ಹಾಕಬಿಟ್ಟು ಯಾವನೋ ಪುಡಿ ರೌಡಿ ಕರೆದ್ಬಿಟ್ಟು ಅವನ ಎದುರುಗಡೆ ಏ ನೀನು ಬಾಲ ಕಟ್ ಮಾಡಿಬಿಡ್ತೀನಿ, ಆಹಾ ರೇ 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 ರೇ, ನೀವಾಗ ನಿಮ್ಮ ನಿಗುರು ಅಂತ ಎದೆ ನೋಡಬೇಕು. ಬನ್ರಿ, ಕೆಲಸ ಮಾಡಿ, ಕೆಲಸ ಮಾಡಿ ತೋರಿಸಿ ನಿಮ್ಮ ತಾಕತ್ತನ್ನ. ನಿಮ್ಮ ಕಿಸೆಲಿರುವಂಥ ಪಿಸ್ತೂಲು ನಿಮ್ಮ ಪೊಲೀಸರು ದಕ್ಷತೆಯನ್ನ, ಸಾಮರ್ಥ್ಯವನ್ನು ತೋರಿಸುತ್ತೆ. ಎಲ್ಲರಿಗೂ ಹೊಡಿಬೇಕು ಅಂತಲ್ಲ, ತೋರಿಸಿ. ತೋರಿಸಿಲ್ಲ ಅಂದ್ರೆ ತೆಗೆದು ಇಟ್ಬಿಟ್ಟು ಅದನ್ನೆಲ್ಲಾದ್ರೂ ಒಂದ್ ಕಡೆಗೆ ಅವರು ಪಾಂಡವರು ಅಜ್ಞಾತವಾಸಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ಇಟ್ಟಿರಲ್ಲ, ಯಾವುದೋ ಬನ್ನಿ ಮರದಲ್ಲಿ ಎಲ್ಲ ಆಯುಧಗಳನ್ನ ಆ ತರ ಇಟ್ಬಿಟ್ಟು ನಮ್ಮ ಕೈಲಿ ಆಗುದಿಲ್ಲ ಅಂತ ಬಳೆ ತೊಟ್ಕೊಂಡು ಬಿಡಿ. ಅದಕ್ಕೆ ನೀವು ಲಾಯಕು ಅಂತ ಹೇಳ್ಬೇಕಾಗುತ್ತೆ. ಫಸ್ಟ್ ಕೆಲಸ ಮಾಡಿ, ಕೆಲಸ ಮಾಡಬೇಕು. KRS ಪಕ್ಷದ ಸೈನಿಕರು ನಿಮ್ ಕೈಲಿ ಕೆಲಸ ಮಾಡಿಸ್ತಾರೆ.
ಮಧು ಅವರೇ, ಮಧು ಬಂತ ಬಂದ ನಿಮ್ಮವರು ಫೋನ್ ಮಾಡಿದ್ದಾರೆ ಹೀಗೆ ಯಾರು?